ಆ್ಯಕ್ಚುಲಿ ಬಿಗ್ ಬಾಸ್ಗೆ ಇವತ್ತು ವಿನಯ್ ಅವರ ಹೆಂಡತಿ ಬಂದಿದ್ದರು. ನಾನು ನಿಮಗೆ ತುಂಬ ದಿನಗಳಿಂದ ವಿನಯ್ ಅವರ ಬಗ್ಗೆ ಮತ್ತು ಅವರ ಹೆಂಡತಿಯ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೆ. ಒಂದೇ ಒಂದು ಮಾತನ್ನು ಮುಚ್ಚಿಟ್ಟಿದ್ದೆ, ಅದು ಆ್ಯಕ್ಚುಲಿ ಇವತ್ತು ಹೇಳಲೇಬೇಕು. ಯಾರು ಏನು ಬೇಕಾದರೂ ತಿಳ್ಕೊಂಡಿರ್ಬೋದು ಬಿಗ್ ಬಾಸನ್ನು. ನೀವು ನೋಡಿದ್ದೀರಾ, ಕಾರ್ತಿಕ್ ಅವರು ಒಂದು ಕಡೆ ನಮ್ರತ ಅವರಿಗೆ ಕಾಳಾಗ್ತಾರೆ, ಇನ್ನೊಂದು ಕಡೆ ಎಸ್ ಸಂಗೀತ ಅವರನ್ನು ಲವ್ ಮಾಡ್ತೀನಿ ಅಂತಾರೆ, ಆಮೇಲೆ ಮಾಡಲ್ಲ ಅಂತಾರೆ. ಇವೆಲ್ಲವೂ ಕೂಡ ಫಸ್ಟಿಂದ ನಡ್ಕೊಂಡು ಬಂದಿದೆ. ಎಸ್, ನೀವು ನೋಡಿದ್ದೀರಾ. ಇನ್ನು ಸ್ನೇಹಿತವರಿದ್ದಾಗಲೂ ಕೂಡ ನಮ್ರತ ಮತ್ತು ಸ್ನೇಹಿತವರ ಒಂದು ಲವ್ ಸ್ಟೋರಿ ಅಲ್ಲಿ ಕ್ರಿಯೇಟ್ ಆಗ್ತಾ ಇತ್ತು. ಹಾಗೆ ನಮ್ಮ ವರ್ತೂರು ಮತ್ತು ತನಿಷಾ ಅವರ ಲವ್ ಸ್ಟೋರಿನೂ ಕೂಡ ಇನ್ನೊಂದು ಕಡೆ ಕ್ರಿಯೇಟ್ ಆಗಿ ಮತ್ತೆ ನಿಂತೋಯ್ತು. ಇದೆಲ್ಲವೂ ಕೂಡ ಇದೆ, ಎಲ್ಲರೂ ಕೂಡ ಲವ್ ಮಾಡೋದು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಆದರೆ ವಿನಯ್ ಅವ್ರಿಗೆ ಏನೂ ಕಡಿಮೆ ಇಲ್ಲ ರೀ. ವಿನಯ್ ಅವ್ರಿಗೆ ಯಾವುದೇ ಕಾರಣಕ್ಕೂ ಏನೂ ಕಡಿಮೆ ಇಲ್ಲ. ಒಳ್ಳೆ ಬಾಡಿ ಇದೆ, ಒಳ್ಳೆ ಮೈ ಕಟ್ಟಿದೆ, ಒಳ್ಳೆ ಸೌಂದರ್ಯ ಇದೆ. ಅವರು ಕೂಡ ಮಾಡ್ಬೋದಲ್ವಾ ಲವ್ ಗಿವು ಅಂತ. ಅಲ್ಲಿದ್ದಾರಲ್ವ ಹುಡುಗಿರು, ಪಟಾಯಿಸ್ಬೋದಲ್ವಾ. ಆದರೆ ವಿನಯ್ ಅವರ ಕ್ಯಾರೆಕ್ಟ್ರ್ ಇಲ್ಲಿ ಎಲ್ರಿಗೂ ಕೂಡ ಇಷ್ಟ ಆಗ್ತಕ್ಕಂಥದ್ದು. ನನಗೂ ಕೂಡ ವಿನಯ್ ಅವರ ಕ್ಯಾರೆಕ್ಟ್ರು ತುಂಬ ಅಂದರೆ ತುಂಬ ಮೆಚ್ಚುಗೆಯನ್ನು ಗಳಿಸಿದೆ. ಯಾಕೆ ಅಂತಂದರೆ ಬೇರೆಯವರು ಯಾವುದೇ ಹುಡುಗಿ ಸಿಕ್ಕಿದ್ರೆ ಒಂದು ಹುಡುಗಿ ಆದಮೇಲೆ ಇನ್ನೊಂದು ಹುಡುಗಿ, ಹೆಂಡ್ತಿದ್ರು ಇನ್ನೊಬ್ಳು, ಈ ರೀತಿ ಹೊರಡುವಂಥ ಈ ಕಾಲದಲ್ಲಿ ಬಿಗ್ ಬಾಸಲ್ಲೂ ಕೂಡ ತನ್ನ ಮೈಂಡನ್ನು, ತನ್ನ ದೇಹವನ್ನು ಕಂಟ್ರೋಲ್ ಇಟ್ಕೊಂಡು ತನ್ನ ಹೆಂಡತಿಯೇ ನನಗೆ ಎಲ್ಲ, ಹೊರಗಡೆ ಇದ್ರೂ ತಿಂಗಳಾನ್ಗಟ್ಲೆ ಹೊರಗಡೆ ಇದ್ದರೂ ಕೂಡ ಹೆಂಡ್ತಿ, ವಿನಯ್ ಅವರು ನನ್ನ ಹೆಂಡ್ತಿನೇ ನನಗೆಲ್ಲ, ನನ್ನ ಮಗುನೇ ನನಗೆಲ್ಲ, ನನ್ನ ಹೆಂಡ್ತಿ ಬಿಟ್ಟರೆ ಬೇರೆ ಏನೂ ಇಲ್ಲ, ಬೇರೆ ಯಾವ ಹುಡುಗಿನೂ ಇಲ್ಲ, ಆ ಒಂದು ಮೈಂಡ್ ಸೆಟ್ ಇದೆಯಲ್ವಾ, ಅದು ಆ್ಯಕ್ಚುಲಿ ನನಗೆ ಫಸ್ಟಿಂದ ಒಳಿತಾನೆ ಇತ್ತು ಅವರ ಒಂದು ಮನಸ್ಥಿತಿ. Is really gentleman ರೀ ವಿನಯ್ ಅವರು. ಹೀಗೆ ಬದುಕಬೇಕು ಅನ್ನೋದಿದೆಯಲ್ವಾ, ರಾಮ ಸೀತೆ ಥರನೇ ಬದುಕಬೇಕು ಅನ್ನೋದಿದೆಯಲ್ವಾ, ಅದು ವಿನಯ್ ಮಾತ್ರ ಸಾಧ್ಯ ಆಗಿರ್ತಕ್ಕಂಥದ್ದು. ಅವರ ವ್ಯಕ್ತಿತ್ವಕ್ಕೆ ಅದೊಂದು ದೊಡ್ಡ ಕನ್ನಡಿ. ನಿಜವಾಗ್ಲೂ ಇಂಥ ಗಂಡ ಹೆಂಡತಿ ನಮ್ಮ ಕರ್ನಾಟಕದಲ್ಲಿ ನಿಜವಾಗ್ಲೂ ಆದರ್ಶ ದಂಪತಿಗಳು ಅಂತ ಹೇಳೋಕ್ಕೆ ನಾವು ತುಂಬ ಸಂತಸ ಪಡ್ತೀವಿ ಸ್ವಾಮಿ. ಇದೊಂದು ವಿಷಯದಲ್ಲಿ ನಮಗೆ ನಿಜವಾಗ್ಲೂ ತುಂಬ ದೊಡ್ಡ ಮಟ್ಟದಲ್ಲಿ ಗೌರವ ಕೊಡಬೇಕು ಅಂತ ಅನಿಸುತ್ತೆ ವಿನಯ್ ಅವ್ರಿಗೆ. ಎಸ್, ಇವತ್ತು ನೀವು ನೋಡಿದ್ರಿ, ಅವರು ಬಂದ ಮೇಲೆ ಹೆಂಡತಿಗೆ ಎರಡು ತಿಂಗಳು ಕಾಲ ಏನವರು ಪ್ರೀತಿಯನ್ನು ತಡ್ಕೊಂಡಿದ್ರು ಅದೆಲ್ಲವನ್ನು ಕೂಡ ತೋರಿಸ್ತಾರೆ. ಒಂದು ಕಡೆ ಮುಂದ್ಗಡೆ ನಮ್ಮ ಮೈಕಲ್ ಅವರು ಏನಪ್ಪ ಹೆಂಡ್ತಿಗೆ ಈ ರೀತಿ ಎಲ್ಲ ಮಾಡ್ತಾ ಇದೆಯಾ ಹಾಗೆ ಹೀಗೆ ಅನ್ನೋ ತಿರಿ ಅನ್ನೋ ರೀತಿಯೆಲ್ಲ ಮಾತಾಡ್ತಾರೆ. ಬಟ್ ಅವರು ಪ್ರೀತಿಯನ್ನು ತೋರಿಸ್ಕೋಬೇಕಲ್ವ. ನಿಜವಾಗ್ಲೂ ಗಂಡ ಹೆಂಡತಿ ಅಂದರೆ ಇದೇ ರೀತಿ ಇರಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ.